ಏಯ್, ತೆಗಿರ್ಲ ಕತ್ತಿಯ? ಯಾರೆಲ್ಲ ಕಳ್ಸಿದ್ ನಿಮ್ಮಿಬ್ರನ್ನ? ನನ್ ಮನೆಗೆ ಬಂದು ನನ್ನ ಹೆಂಡ್ರು ಮ್ಯಾಗೆ ಕತ್ತಿ ಹಿಡ್ಕೊಳ್ಳೋ ಧೈರ್ಯ ಬಂದ್ಬಿಡ್ತೇನ್ರಲ್ಲ ನಿಮ್ಗೆ. ಮರ್ವಾದೆಯಿಂದ ಹೇಳ್ತೀನಿ, ಬಿಟ್ಬಿಡ್ರಲ್ಲ. ಒಂಚೂರು ಹೆಚ್ಚು ಕಮ್ಮಿ ಆಗೋದು ಒಬ್ಬೊಬ್ಬನ ಸಿಗದು ನಮ್ಮ ಮೂರ್ ತೋರಣ ಕಟ್ಬಿಡ್ತೀನಿ. ಯಾವ ರಾಣೆಗೂ ನಿಮ್ ಯಾರನ್ನು ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ ಇವತ್ತು. ಶುಭ ಕಾರ್ಯ ನಡೀತಾ ಇದೆ, ಈ ಹೊತ್ನಾಗ ಇವೆಲ್ಲ ಬೇಕಾಗಿರ್ಲಿಲ್ಲ. ಆದ್ರೂ ನಿಮ್ ರಕ್ತದಾಗೆ ನನ್ನ ಕೈ ತೊಳ್ಕೋಬೇಕು ಅಂತ ಬರ್ದಿದ್ರೆ ಯಾರು ಏನು ಮಾಡಕ್ಕಲ್ಲ. ಓ, ಬಿಡಕ್ಕಿಲ್ವೇ? ಯಾರೇನು ಹೆದರ್ಕೋಬೇಡಿ. ಇದೆಲ್ಲ ಯಾರು ಪಿತೂರಿ, ಯಾರು ಪ್ಲಾನ್ ಮಾಡಿದನ್ನೆಲ್ಲ ಮಾಡಿಸ್ತಾವ್ರೆ ಅಂತ ನಂಗೆ ಚಂದ ಗೊತ್ತದೆ. ನಾನೆಲ್ಲ ನೋಡ್ಕತ್ತೀನಿ, ಆರಾಮಾಗಿ ನಿಂತ್ಕೊಳ್ಳಿ.
ಈ ಕಾರ್ ಯಾರ್ದು?
ರೀ, ಪೊಲೀಸವ್ರು ಯಾಕೆ ಬಂದಿದ್ದಾರೆ? ಕಾರ್ ಬಗ್ಗೆ ಯಾಕೆ ಕೇಳ್ತಾ ಇದ್ದಾರೆ? ನಂಗೆ ಯಾಕೋ ಟೆನ್ಷನ್ ಆಗ್ತಾ ಇದೆ.
ನನಗೂ ಗೊತ್ತಾಗ್ತಾ ಇಲ್ಲ ಊರ್ಮಿಳಾ, ಪೊಲೀಸ್ನವರು ಜ್ಯೋತಿಕನ್ ಕಾರ್ ಬಗ್ಗೆ ಯಾಕೆ ಕೇಳ್ತಿದ್ದಾರೆ?
ಇದು ನನ್ನ ಮಗಳು ಜ್ಯೋತಿಕಾ ಕಾರು. ಏನಾಯ್ತು ಮೇಡಮ್, ಯಾಕೆ ಹೀಗೆ ಕೇಳ್ತಾ ಇದ್ದೀರಾ?
ನಿನ್ನೆ ರಾತ್ರಿ ಸುಮಾರು 12 ಗಂಟೆ ಹೊತ್ತಿಗೆ ಇದೇ ಕಾರಿಂದ ಆಕ್ಸಿಡೆಂಟ್ ಆಗಿದೆ.
ಆಕ್ಸಿಡೆಂಟಾ?
ಹೌದು, 4 ಜನರಿಗೆ ಗುದ್ಕೊಂಡು ಹೋಗಿದ್ದಾರೆ. ಇಬ್ರು ಮಲಗಿದ್ದಾಗ ಅವ್ರ ಮೇಲೆ ಹಾದು ಹೋಗಿದೆ.
ಮೇಡಮ್, ಇವನೇ ಆಕ್ಸಿಡೆಂಟ್ ಮಾಡಿರೋದು. ಏನೋ ಕಾರ್ ಓಡಿಸ್ಬೇಕಾದ್ರೆ ಕಣ್ಣ ನೆತ್ತಿ ಮೇಲೆ ಇಟ್ಕೊಂಡು ಓಡಿಸ್ತೇನೋ?
ನಿನ್ನೆ ಈ ಕಾರನ್ನ ನೀವೇನಾ ತಂದಿದ್ದು?
ಅಲ್ಲ ಮೇಡಮ್, ನಿನ್ನೆ ರಾತ್ರಿ ಕಾರ್ ತಂದಿದ್ದು ಅವರಲ್ಲ, ಜ್ಯೋತಿಕಾ ಅವರು. ಡ್ರೈವರ್ ಅಣ್ಣ ಒಂದು ವಾರ ಆಯ್ತು ಈ ಊರಲ್ಲಿ ಇರಲಿಲ್ಲ.
ಅಂದ್ರೆ ಈ ಆಕ್ಸಿಡೆಂಟ್ ಮಾಡಿದ್ದು ನೀವೇನಾ?
ನೀನು ಹೋಗಿ ಅವರೊಂದಿಗೆ ಆಡು. ನೀನು ಎಲ್ಲಿ ಹೋದೆ ಎಂದು ಹುಡುಕುತ್ತಿರುತ್ತಾರೆ. ಹೋಗು ಗಣೇಶ, ಹೋಗು.
ಸರಿ, ಹೋಗುತ್ತೇನೆ.
ಅಲ್ಲ ನಂದಿ, ಕರೆದ ತಕ್ಷಣ ನಾವೇನು ಹೋಗುತ್ತಿರಲಿಲ್ಲ. ಹೀಗೆ ಬಣ್ಣಗಳನ್ನು ಎರಚಿಕೊಂಡು ಸಂಭ್ರಮ ಪಡುವುದು ನಮಗೆ ಆಗದ ಮಾತು. ಆದರೂ ನಮ್ಮ ಶಿವ ಬಾಯಿ ಮಾತಿಗಾದರೂ ನಮ್ಮನ್ನು ಕರೆಯಲಿಲ್ಲವಲ್ಲ. ಇರಲಿ ಬಿಡು ಚಾರುಕೇಶ, ಶಿವ ಮಾತೆ ಬಂದ ಸಂತೋಷದಲ್ಲಿದ್ದಾನೆ. ನಮಗೂ ಇಷ್ಟವಿಲ್ಲ ಎನ್ನುವುದು ಅವನಿಗೂ ತಿಳಿದೇ ಇದೆಯಲ್ಲ, ಹಾಗಾಗಿ ಕರೆಯಲಿಲ್ಲ ಅಷ್ಟೆ.
ಮಾತೆ ಬಂದಿದ್ದಾರೆ ಎಂದು ನಮಗೂ ಅವರಷ್ಟೇ ಸಂತೋಷವಿಲ್ಲವೇ? ಸಂಭ್ರಮ ಪಡುವುದು ಬರೀ ದೇವತೆಗಳಿಗೆ ಮಾತ್ರ ಸೀಮಿತವೇ? ಬಣ್ಣಗಳನ್ನು ಎರಚಿಕೊಳ್ಳದೆ ನಮ್ಮನ್ನು ಸೇರಿಸಿಕೊಂಡು ಸಂಭ್ರಮ ಪಡುವುದಲ್ಲ. ಶಿವ ನಮ್ಮನ್ನೆಲ್ಲ ಮರೆತು ಬಿಟ್ಟಿದ್ದಾನೆ.
ಪಾರ್ವತಿಯ ಸಂತೋಷದ ಹಿಂದೆ ಯಾವುದಾದರೂ ದುಃಖದ ನೆರಳು ಸುಳಿಯುತ್ತಿದೆ ಸರಸ್ವತಿ? ಹಾಗೇಕೆ ನೋಡುತ್ತಾ ನಿಂತೆ?
ಬ್ರಹ್ಮದೇವರು ಅದೇ ಸೂಚನೆಯನ್ನೇ ಕೊಟ್ಟಿದ್ದಾರಲ್ಲ ಮಾತೆ ಲಕ್ಷ್ಮಿ. ಸ್ವಾಮಿ, ಈಗ ನೀವೇ ಹೇಳಬೇಕು. ಈಗ ತಾನೇ ಕೈಲಾಸಕ್ಕೆ ಮರಳಿ ತನ್ನ ಪತಿಯೊಂದಿಗೆ ಸಂತೋಷದ ಕ್ಷಣಗಳನ್ನು ಕಳೆಯುತ್ತಿರುವ ಪಾರ್ವತಿಗೆ ಮತ್ತೆ ಏಕೆ ಕಷ್ಟಗಳ ಬದುಕು? ಅವಳು ಇನ್ನೂ ಯಾವ ಯಾವ ಹೊಣೆಯನ್ನು ನಿರ್ವಹಿಸಬೇಕು?
ಮಹಿಷಮಂಡಲ ಪಾರ್ವತಿ ಮಾತೆಯನ್ನು ಕೈಬೀಸಿ ಕರೆಯಲಿದೆ ದೇವಿ. ಧರ್ಮ ರಕ್ಷಣೆಗಾಗಿ ಪಾರ್ವತಿ ಮಾತೆ ಮತ್ತೆ ಸಿದ್ಧಳಾಗಬೇಕು.
ಶಕ್ತಿ ಹೆಚ್ಚುತ್ತಾ ಹೋದಂತೆಲ್ಲ ಅದು ಹೊರಿಸುವ ಹೊಣೆಯೂ ಹೆಚ್ಚುತ್ತದೆ. ಪರ್ವತರಾಜನ ಮಗಳು ಪಾರ್ವತಿ ಮಹಾದೇವನ ಮಡದಿ ಮಹಾದೇವಿಯಾದಳು. ಶಕ್ತಿಯನ್ನು ಒಗ್ಗೂಡಿಸಿಕೊಂಡು ಆದಿಶಕ್ತಿಯಾದಳು. ಒಬ್ಬ ಅಸುರನ ಸಂಹಾರ ಧರ್ಮ ಸ್ಥಾಪನೆಯ ಆರಂಭ ಮಾತ್ರ. ಅಲ್ಲಲ್ಲಿ ಹುಟ್ಟುವ ಅಧರ್ಮವನ್ನು ನಾಶ ಮಾಡಿ ನ್ಯಾಯ ಸ್ಥಾಪನೆ ಮಾಡಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಅಲ್ಲವೇ?
ಸ್ವಾಮಿ, ಆದರೆ ಪಾರ್ವತಿ ಈಗಷ್ಟೇ ಕೈಲಾಸಕ್ಕೆ ಬಂದಿದ್ದಾಳೆ, ಮತ್ತೆ ಹೊರಡುವುದೆಂದರೆ? ಮಹಿಷ ಮಂಡಲ ಕಥೆಯಲ್ಲಿ ಪಾರ್ವತಿ ಪಾತ್ರವಾಗಲೇಬೇಕೇ ಪ್ರಭು?
ಆಗಲೇಬೇಕು ದೇವಿ. ಮುಖ್ಯ ಭೂಮಿಕೆ ಪಾರ್ವತಿಯದು. ಅದನ್ನು ಮುನ್ನಡೆಸುವ ಸೂತ್ರಧಾರಣಿಯು ಅವಳೇ. ಬ್ರಹ್ಮದೇವ ಹೇಳಿದ ಆ ಕರೆ ಇನ್ನು ಪಾರ್ವತಿಯನ್ನು ತಲುಪಲಿಲ್ಲ. ಆದರೆ ವಾತಾವರಣದಲ್ಲಿ ಏನೋ ಬದಲಾಗುತ್ತಿರುವ ಅನುಭವ ಅವಳಿಗೆ ಆಗುತ್ತಿರುತ್ತದೆ. ಅಂಬಾಳ ಕಥೆಯಲ್ಲಿ ನಿರ್ಧಾರ ಅವಳದ್ದಾಗಿರಲಿಲ್ಲ. ಶಿವನ ಶಾಪದಿಂದ ಮನುಷ್ಯ ಲೋಕದಲ್ಲಿ ಪಾರ್ವತಿ ಬೆಳೆಯಬೇಕಾಯಿತು. ಇಲ್ಲಿ ಹೊರಡುವ ನಿರ್ಧಾರ ಅವಳದ್ದೇ ಆಗಿರುತ್ತದೆ.
ಈ ಬಣ್ಣಗಳು ಪಾರ್ವತಿಯ ಮುಂದಿನ ಜೀವನಕ್ಕೂ ಬಣ್ಣ ತುಂಬಲಿ.
Shiva Govinda Narayana.
I ಅಪ್ಪ, ಏನಪ್ಪ, ಯಾಕಪ್ಪ ಇಲ್ಲಿ ಮಲ್ಕೋತಾ ಇದೀಯ ನೀನು?
ಇದೇನಪ್ಪ ಈಗ ಕೇಳ್ತೀಯಾ? ಮಲ್ಗೋ ಟೈಮ್ ಅಲ್ವೇನೋ, ಅದಕ್ಕೆ ಮಲ್ಕೋತಾ ಇದ್ದೀನಿ. ಅಯ್ಯೋ ಶಿವನೇ, ನೀವಿಲ್ಲಿ ಮಲ್ಕೋಬೇಕಾ? ಸರಿ ಸರಿ, ಮಲ್ಕೊಳ್ಳಿ, ನಾವು ಹೊರಗೆ ಮಲ್ಕೋತೀನಿ.
ಓ ಏನಪ್ಪ ನೀನು ಇದೆಲ್ಲ ಮಲ್ಕೊಳ್ಬೇಡ, ಡಸ್ಟ್ ಅಲರ್ಜಿ ಆಗತ್ತೆ ನಿನಗೆ. ಓ ಒಳಗೆ ಮಲ್ಕೋ, ತಣ್ಣಿ ಗಾಳಿ ಬರುತ್ತೆ. ಇಲ್ಲಿ ಮಲಗಿದ್ರೆ ನಿಂಗೆ ಸರಿಯಾಗಿ ನಿದ್ದೆ ಬರಲ್ಲಪ್ಪ.
ರೂಮ್ ತಂಪಾಗಿದ್ರೆ ನಿದ್ದೆ ಬರಲ್ಲಪ್ಪ. ಮಲಗಿದ್ರೆ ಮನಸ್ಸಿನಲ್ಲಿ ನೆಮ್ಮದಿಯನ್ನು ತಂಗಾಳಿ ಬೀಸ್ತಿರ್ಬೇಕು, ಆಗ ತನಗೆ ತಾನೇ ನಿದ್ದೆ ಬರೋದು.
ಬಾ, ಏನಪ್ಪ ನೀನು ಬರ್ತಾ ಬರ್ತಾ ಮಕ್ಳ ಥರ ಆಡ್ತಾ ಇದೀಯಾ? ನನಗೆ ಗೊತ್ತು, ಒಳಗಡೆ ಸಕ್ಕರೆ ಇದ್ದಾರೆ ಅಂತ ತಾನೇ ನೀನು ಇಲ್ಲಿ ಬಂದು ಮಲಗ್ತಾ ಇರೋದು. ಓ ಹೋಗಪ್ಪ, ಒಳಗೋಗು, ಇಬ್ರು ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಓ ಜೀವನ ಜೋಕಾಲಿ ಇದ್ದಂಗೆ ಕಣಪ್ಪ, ಯಾವಾಗಲೂ ಮುಂದಕ್ಕೆ ಇರೋಕ್ಕಾಗೋದಿಲ್ಲ, ಹಿಂದಕ್ಕೆ ಬಂದು ಮುಂದಕ್ಕೆ ಹೋಗ್ಬೇಕಲ್ವೇನಪ್ಪ?
ಅಂದರೆ ಈಗ ನಾನು ಹೋಗಿ ಅವಳ ಕೈ ಕಾಲು ಹಿಡಿದು ಕ್ಷಮೆ ಕೇಳಿ ಮಾತಾಡಬೇಕು ಅಂತ ಇದೆಯಾ?
ಮಾವ, ಅವ್ರು ಒಡವೆ ದುಡ್ಡು ಕೊಡ್ತೀನಿ ಅಂತ ಹೇಳಿ ಆಲ್ರೆಡಿ ಅರ್ಧ ದುಡ್ಡು ಕೊಟ್ಟಾಯ್ತು, ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ. ಇನ್ನೂ ಯಾಕೆ ಮಾವ ನೀವು ಅತ್ತೆ ಹತ್ರ ಮಾತಾಡ್ತಿಲ್ಲ?
ಸಮಸ್ಯೆ ದುಡ್ಡಿಂದಲ್ಲಮ್ಮ, ಅವಳು ಕುಡಿದ್ದು.
ಅಪ್ಪ ಅದೇನೇ ಇದ್ರು ಹೋಗಿ ಮಾತಾಡಿ ಬಗೆಹರಿಸ್ಕೊಳಪ್ಪ. ಬೇಕಾದ್ರೆ ಎರಡು ಮಾತು ಬೈಯಿ, ಆದರೆ ಹಿಂಗೆಲ್ಲ ಮಾತಾಡ್ದೆಲ್ಲ ಇರ್ಬೇಡಪ್ಪ.
ಈ ಜಗಳ ಬರೀ ಅಪ್ಪ ಅಮ್ಮಂದಲ್ಲಪ್ಪ, ಮಕ್ಕಳೆಲ್ಲ ತಲೆ ಹಾಕೋಕ್ಕೆ. ಇದು ಆತ್ಮಗೌರವಕ್ಕೂ ಅಹಂಕಾರಕ್ಕೂ ಮಧ್ಯೆ ನಡೀತಾ ಇರೋ ಯುದ್ಧ. ನೀವು ಯಾರೂ ತಲೆ ಹಾಕದೇ ಇದ್ದರೆ ತುಂಬ ಒಳ್ಳೇದು ಕಣ್ರಪ್ಪ.
ಹಾಂ ಆಯ್ತು, ಹಿಂಗೆಲ್ಲ ಹೇಳಿ ನನ್ನ ಬಾಯಿ ಮುಚ್ಚಿಸ್ಬಿಡು. ಆಯ್ತು, ನಿನ್ಗೆ ಯಾವಾಗ ಬೇಕೋ ಹೋಗೋರ ಜೊತೆ ಮಾತಾಡು, ನಾನೇನು ಹೇಳಲ್ಲ. ಇವಾಗ ಒಳಗೋಗಿ ಮಲ್ಕೋ, ಅಟ್ಲೀಸ್ಟು ಹೋಗು. ಹೋಗಪ್ಪ, ಒಳಗೋಗಿ ಮಲ್ಕೋ, ಹೋಗು.
ಬೇಡ ಕಣೋ, ನಾನು ಇಲ್ಲೇ ಆರಾಮಾಗಿದ್ದೀನಿ, ಇಲ್ಲೇ ಮಲ್ಕೋತೀನಿ.
ಮೀನಾ, ನನಗೋಸ್ಕರ ಯಾರೂ ಕಷ್ಟಪಡಬೇಕಾಗಿಲ್ಲ. ಒಳಗಡೆ ರೂಮಲ್ಲಿ ಚಳಿ ಆಗ್ತಿದೆ, ನಾನಿಲ್ಲೇ ಮಲ್ಕೋತೀನಿ. ಅವ್ರನ್ನೇ ಒಳಗಡೆ ಹೋಗಿ ಮಲ್ಕೊಳಕ್ಕೆ ಹೇಳು. ಏನು, ನಾನು ಇಲ್ಲೂ ಮಲ್ಕೋಬಾರ್ದಾ? ಸರಿ ಬಿಡು, ನಾ ಹೊರಗಡೆ ಹೋಗಿ ಮಲ್ಕೋತೀನಿ.
ಅತ್ತೆ ಹೋಗಿ, ನೀವು ಒಳಗಡೆ ಹೋಗಿ ಮಲ್ಕೊಳ್ಳಿ, ಮಾವ ಅಲ್ಲೇ ಬಂದು ಮಲ್ಕೋತಾರೆ.
ಅದೆಲ್ಲ ಏನು ಬೇಡ, ನನಗೋಸ್ಕರ ಯಾರು ಕಷ್ಟನೂ ಪಡಬೇಕಾಗಿಲ್ಲ.
ಅಪ್ಪ ನೀನು ಇಲ್ಲಿ ಮಲ್ಕೋಬೇಡ, ಇಬ್ಬರು ಒಳಗೋಗೋಣ ಬಾ. ಬಾಪ ಹೋಗೋಣ.
ಮುಟ್ಟಬೇಡ, ನಾನೇ ತಗೋತೀನಿ.
ಭೂಮಿ, ಓ ನೀನ್ ಇಲ್ಲಿದ್ಯಾ? ಹಾ, well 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 well. ಅಲ್ಲ, ನಾವು ಮದುವೆ ಆದ್ಮೇಲೆ ಬರ್ತಿರೋ ಮೊದಲನೇ ಯುಗಾದಿ ಇದು. ಎಲ್ಲ ಹೆಣ್ಮಕ್ಳು ನಂಗೆ ಅದು ಬೇಕು, ಸೀರೆ ಬೇಕು, ಒಡವೆ ಬೇಕು, ಇನ್ನೊಂದು ಬೇಕು, ಮತ್ತೊಂದು ಬೇಕು ಅಂತೆಲ್ಲ ಕೇಳ್ತಿರ್ತಾರೆ. ಆದ್ರೆ ನೀನು ಏನು ಕೇಳಿದ್ರ ಇಷ್ಟು ಸೈಲೆಂಟ್ ಆಗಿ ನಿಂತಿದ್ಯಲ್ಲ ಭೂಮಿ.
ನಾನೇನು ಕೇಳದೆ ನೀವು ನನಗೆಲ್ಲ ಕೊಟ್ಟಿದ್ದೀರಾ, ಬೇರೆ ಇನ್ನೇನು ಬೇಕು ಹೇಳಿ ನನಗೆ?
ಪಾ, ಎಲ್ಲ ಹೆಂಡ್ತಿರು ನಿಂತರ ಆಗೋದ್ರೆ ನಮ್ಮಂತ ಗಂಡಂದಿರ ಕತೆ ಏನು ಭೂಮಿ? ಹಾ, ಇಲ್ಲ ಇಲ್ಲ ಇಲ್ಲ, ನೋಡು, ನನಗೆ ಗಿಫ್ಟ್ ಬೇಕೇ ಬೇಕು ಅಂತ ನೀನು ಗಲಾಟೆ ಮಾಡಬೇಕು. ನಾನು ಅಪ್ಪಿ ತಪ್ಪಿ ಕೆಲ್ಸಕ್ಕೆ ಹೋಗ್ತಿದ್ರೆ, ಇಲ್ಲ ನೀವು ಇವತ್ತೇನಾರು ನನಗೆ ಕೊಟ್ಬಿಟ್ಟೆ ಆಮೇಲೆ ನೀವು ಕೆಲ್ಸಕ್ಕೆ ಹೋಗ್ಬೇಕು ಅಂತ ನೀವು ಫುಲ್ ಜಗಳ ಮಾಡ್ಬೇಕು ನನ್ನ ಹತ್ರ. ನೀನು ಇಷ್ಟೊಂದು ಒಳ್ಳೆ ಒಳಾಗ್ಬಿಟ್ರೆ ಏನು ಕತೆ ನಮ್ಮ ಸಂಸಾರದ್ದು? ಏ ಭೂಮಿ, ಈಗಲಾದ್ರೂ ಬಾಯ್ಬಿಟ್ಟು ಕೇಳು. ಓ, ಇಷ್ಟೊತ್ತು ನೀನೇನಾದ್ರೂ ಕೇಳ್ತೀಯ ಅಂತ ನಾನು ನೋಡ್ತಾ ಇದೀನಿ, ಆದ್ರೆ ನೀನೇನು ಕೇಳ್ತಾನೆ ಇಲ್ಲ. ಅದಕ್ಕೆ ನಾನೇ ಏನೋ ತಂದ್ಬಿಟ್ಟಿದ್ದೀನಿ.
ನನ್ನೊಳಗೆ ನೀನು ಉಸಿರಾದ ನೀ, ನಿನ್ನೊಳಗೆ ನಾನು ಶರಣಾದೆನಾ.
ಪ್ರತಿ ಹರುಷದಲ್ಲೂ ಪ್ರತಿ ವಿರಸದಲ್ಲೂ ಪ್ರತಿ ಮನಸ್ಸಿನಲ್ಲೂ ಮನೆ ಮನೆಯಲ್ಲೂ
ಬೇವು ಬೆಲ್ಲ ಸೇರಿ ಜೀವನ, ಒಲವು ಗೆಲುವು ಪ್ರತಿರೋಧವು, ತುಡಿತ ಮಿಡಿತ ಗಡಿಯಾಚೆಗೂ.
ಭಾವ ಬಂಧ ಜೊತೆಗೆ ಜೀವ ಕಡಲ ಕಡೆಗೆ ಸೇರೋ ನದಿಯ ಬೆಸುಗೆ ಸಂಬಂಧವು.
ಬೆರೆತ ಬಣ್ಣಗಳಾಚೆ ಮೂಡೋ ಕಾಮನ ಬಿಲ್ಲು, ನಗುವ ಹಂಚುತ ಜಗಕ್ಕೆ ಅನುಬಂಧವು, ಬೇವು ಬೆಲ್ಲ ಸೇರಿ ಜೀವನ. ನಿನ್ನ ಜೊತೆ ನನ್ನ ಕಥೆ, ನಿನ್ನ ಜೊತೆ ನನ್ನ ಕಥೆ.
ನಾನು ನಿನಗೆ ಕಾಲ್ಗೆಜ್ಜೆ ತೊಡಗಿಸಿದ್ದು ಚಂದಕ್ಕಲ್ಲ, ನೀನಿಡೋ ಪ್ರತಿ ಹೆಜ್ಜೆಲೂ ನಾನು ನಿನ್ನ ಜೊತೆ ಇದ್ದೀನಿ ಅಂತ ನೆನಪು ಮಾಡೋದಕ್ಕೆ.
ನೀನು ಯಾವತ್ತೂ ಒಂಟಿ ಅಲ್ಲ ಅಂತ ನೆನಪಿಸೋದಕ್ಕೆ. ನಾನು ನಿನಗೆ ಗೆಜ್ಜೆ ತೊಡಗಿಸಿದ್ದು ಸಂತೋಷ ಪಡಲಿ ಅಂತ, ಕಣ್ಣೀರಾಗ್ಲಿ ಅಂತ. ನೋಡು, ನಾನೀಗ ಡ್ಯೂಟಿಗೆ ಹೋಗಿ ಬರ್ತೀನಿ, ಅಲ್ಲಿವರೆಗೂ ಚೋಪಾನ. ಯಾರ್ಯಾರೋ ಏನೋ ಹೇಳ್ತಾರೆ ಅಂತ ನೀನು ತಲೆ ಕೆಡಿಸ್ಕೋಬೇಡ. ನಾನು ಒಪ್ಕೊಂಡಿರೋ ಗಡುವು ಮುಗಿಯೋಷ್ಟರಲ್ಲಿ ನೀನು ಸೀತೆಯಷ್ಟೇ ಪವಿತ್ರ ಅಂತ ಹೇಳಿ ಪ್ರೂವ್ ಮಾಡಿ ಎಲ್ರ ಮುಂದೆನೂ ನೀನು ತಲೆ ಎತ್ಕೊಂಡು ಓಡಾಡೋ ಥರ ಮಾಡಲಿಲ್ಲ ಅಂದರೆ ನನ್ನ ಹೆಸರು ಅಜಿತ್ ಅಲ್ಲ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ನಾನು ಹೇಳಿರಲಿಲ್ಲವೇ ಸ್ವಾಮಿ? ಈಗ ನೋಡಿ, ರೇಣುಕೆ ಎಲ್ಲಮ್ಮಳ ಜೊತೆಗೂಡಿದ್ದಾಳೆ. ಇದೇಕೋ ವಿಕೋಪಕ್ಕೆ ಹೋಗುವಂತೆ ಕಾಣುತ್ತಿದೆ.
ನಿನ್ನ ಅಂಶಗಳು ನನ್ನನ್ನೇ ಕುರಿತು ಧ್ಯಾನಿಸುತ್ತಿದ್ದಾರೆ ದೇವಿ. ಈಗ ನಾನು ಏನು ಮಾಡಬೇಕೆಂದು ನೀನೇ ಹೇಳು. ನಾನೀಗ ಹೋಗಬೇಕು ಬೇಡವೋ?
ಏನು ಮಾಡುವುದು ಎಂದು ನನಗೂ ತಿಳಿಯುತ್ತಿಲ್ಲ ಸ್ವಾಮಿ. ಅವರ ಸ್ವಭಾವ ಹೇಗೆ ಎಂದು ನಮಗೆ ತಿಳಿದೇ ಇದೆ. ಹೋದರೂ ಹೋಗದಿದ್ದರೂ ಅನಾಹುತ ತಪ್ಪಿದ್ದಲ್ಲ ಎನಿಸುತ್ತಿದೆ. ಅವರು ಹಠವನ್ನು ಸುಧಾರಿಸುವ ಪರಿಯೇ ನನಗೆ ತಿಳಿಯುತ್ತಿಲ್ಲ ಸ್ವಾಮಿ.
ಆದರೆ ಏನಾದರೊಂದು ಆಗಲೇಬೇಕಲ್ಲವೇ ದೇವಿ? ಭಕ್ತರು ಕರೆದಾಗ ಹೋಗುವುದು ನನ್ನ ಕಾಯಕ. ಆದರೆ ಪರಿಸ್ಥಿತಿಯ ಗಂಭೀರತೆಯನ್ನು ಅರಿತು ನಾನು ಸುಮ್ಮನಿದ್ದೇನೆ ಅಷ್ಟೇ. ನಾನೀಗ ಅಲ್ಲಿಗೆ ಹೋದರೆ ಅವರು ಕೇಳುವ ಪ್ರಶ್ನೆಗಳೆಲ್ಲವಕ್ಕೂ ನಾನು ಉತ್ತರಿಸಬೇಕಾಗುತ್ತದೆ.
ಇಲ್ಲ, ಹಾಗಾಗಬಾರದು. ಯಾವ ಕಾರಣಕ್ಕೂ ಅವರಿಗೆ ಈಗಲೇ ಆ ವಿಷಯ ತಿಳಿಯಲೇಬಾರದು. ಏನಾದರೂ ಮಾಡಿ ಅವರನ್ನು ಅಲ್ಲಿಯೇ ಶಾಂತಗೊಳಿಸಿ ಸ್ವಾಮಿ.
ದೇವಿ, ತಿಳುವಳಿಕೆ, ಸ್ಥಿತಪ್ರಜ್ಞೆ ಎನ್ನುವುದು ವಯಸ್ಸಾದಂತೆ ಮಾಗುತ್ತಾ ಹೋಗುತ್ತದೆ. ಅವರ ಜ್ಞಾನವನ್ನು ಯಾರಿಂದಲೂ ಕಟ್ಟಿಹಾಕಲು ಸಾಧ್ಯವಿಲ್ಲ ಅಲ್ಲವೇ? ಇಷ್ಟು ಸಮಯ ಅವರ ಬುದ್ಧಿಗೆ ಅವರ ಶಕ್ತಿಯ ಅರಿವು ಅಷ್ಟಾಗಿ ಆಗಿರಲಿಲ್ಲ. ಮುಂದಕ್ಕೂ ಹಾಗೆಯೇ ಇರಬೇಕು ಎಂದರೆ ಅದು ಹೇಗೆ ಸಾಧ್ಯವಾಗುತ್ತದೆ ಹೇಳು? ಬಹಳಷ್ಟು ಅನುಭವಗಳನ್ನುಂಡ ಜೀವಗಳು ಬೇಡ ಎಂದ ಮಾತ್ರಕ್ಕೆ ಸತ್ಯವನ್ನು ಹುಡುಕದೇ ಇರುತ್ತಾರೆಯೇ?
ಹಾಗೆಂದು ಆಗುತ್ತಿರುವುದನ್ನು ನೋಡಿಕೊಂಡು ಸುಮ್ಮನಿರುವುದಕ್ಕೆ ಆಗುತ್ತದೆಯೇ ಸ್ವಾಮಿ?
ನೋಡೋಣ, ಪರಿಸ್ಥಿತಿ ಎಲ್ಲಿಯವರೆಗೆ ತಿಳಿಯಾಗಿರುತ್ತದೋ ಅಲ್ಲಿಯವರೆಗೂ ಹಾಗೆಯೇ ಇರಲಿ. ಒಂದು ವೇಳೆ ಅನಾಹುತವೇ ಆದೀತು ಎಂದಾದರೆ ಆಗ ಮುಂದೇನು ಮಾಡಬೇಕೆಂದು ನಾನು ತಿಳಿಸುತ್ತೇನೆ.
ಆ ನಾಗಮಣಿನ ಕೊಟ್ಟು ನಾಗಸ್ವಾಮಿ ತಪಸ್ಸಿಗೆ ಹೋಗ್ತಾರಂತೆ. ಇನ್ಮೇಲೆ ನಾಗಮಣಿ ಬಳಸೋದಿಲ್ಲ, ಆಸಕ್ತರಿದ್ರೆ ತಗೋಬೋದು ಅಂತ ಹೇಳಿದ್ರಂತೆ.
ಹಳ್ಳಿ ತುಂಬ ಅದೇ ಸುದ್ದಿ. ಅವರಿಗೆ ಆ ನಾಗಮಣಿ ಬೇಡವಂತೆ ಬುದ್ಧಿ.
ಇದ್ದಕ್ಕಿದ್ದ ಹಾಗೆ ಈ ವೈರಾಗ್ಯ ಹೇಗೆ ಬಂತು?
ಹಳ್ಳಿ ಜನರು ಗುಣ ನೋಡಿ ತುಂಬಾ ಸಂತೋಷ ಆಗಿ ಈ ನಿರ್ಧಾರ ಘೋಷಣೆ ಮಾಡಿದ್ರಂತೆ.
ಸರಿ, ಈ ನಾಗಮಣಿನ ಉಚಿತವಾಗಿ ಕೊಟ್ಟು ಹೋಗ್ತಿದ್ದಾರಾ ಅಥವಾ
ಬೆಲೆ ಕೊಟ್ಟು ತಗೋಬೇಕಾಗತ್ತಂತೆ ಬುದ್ಧಿ. ಆದ್ರೆ ಎಷ್ಟು ಏನು ಅಂತ ಹಳ್ಳಿ ಜನರಿಗೆ ಹೇಳಿಲ್ವಂತೆ.
ಹಾಗಾದರೆ ಇನ್ನು ತಡ ಮಾಡೋದು ಬೇಡ. ಜನರು ಇನ್ನಷ್ಟು ಮೋಸ ಹೋಗೋದನ್ನು ತಪ್ಪಿಸ್ಬೇಕು.
ಹಾಗೆ ನೀವು ಹೇಳಿರೋ ಪ್ರಕಾರ ಇನ್ನೂ ಕೆಲವು ಮುಖ್ಯ ಸಾಕ್ಷಿಗಳನ್ನ ಕಲೆ ಹಾಕಿದೀವಿ.
ಒಳ್ಳೇದು, ಅದನ್ನು ಕೊನೆ ತನಕ ರಹಸ್ಯವಾಗಿಟ್ಟಿರಿ. ಈಗ ಹೊರಡೋಣ.
ಯಕ್ಷಲೋಕದಲ್ಲಿ ನಮಗೆ ಮತ್ತು ಅಸುರರಿಗೆ ನಡೆದ ಯುದ್ಧದಿಂದಾಗಿ ಹೀಗಾಯಿತು. ಕೊಳದ ಜಲದಿಂದ ಮತ್ತೆ ನನ್ನ ದೇಹದಲ್ಲಿ ಚೈತನ್ಯ ಬಂತು.
ಇದೇನಕ್ಕ ಇದು? ಇನ್ನೇನ್ ಸತ್ತೇ ಹೋಗ್ತಾಳೆ ಅನ್ನೋ ತರ ಇದ್ದೋಳು ಬದುಕ್ಬಿಟ್ಲಲ್ಲ.
ಇದನ್ನೇ ಹೇಳಿದ್ದು. ಇದೆಂಥ ಶಕ್ತಿ ಗೊತ್ತಾ? ಇದನ್ನ ಪಡೆಯೋಕಂತಾನೆ ನಾನಿಷ್ಟೆಲ್ಲ ಕಷ್ಟಪಟ್ಟು ಇಲ್ಲಿ ತನಕ ಬಂದಿರೋದು. ಸತ್ತವರು ಅದ್ರಲ್ಲಿ ಮುಳುಗಿದ್ರೆ ಮತ್ತೆ ಎದ್ದು ಬರ್ತಾರೆ. ಒಂದ್ ವೇಳೆ ಬದುಕಿರೋರ ನೀರಲ್ಲಿ ಮುಳುಗಿದ್ರೆ ಇನ್ ಏನೇನೆಲ್ಲ ಆಗ್ಬೋದು.
ಸರಿ, ನಾನಿನ್ನು ಹೊರಡುತ್ತೇನೆ.
ಈಗ ನಮ್ಮ ಕೆಲಸಕ್ಕೆ ಹೊರಡೋಣವೇ?
ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು.
ಅಣ್ಣ, ಅದಕ್ಕೆ ಬಂದಿದ್ದಾರೆ ನೋಡಿ.
ನನ್ನ ದೇವಿ ಕಾಣುವಳು ಸುರಪಾನವೇ ಅವಳಾಗುತ್ತ ನನ್ನ ಜೀವ ಸೇರಿದಳು.
ಅದಕ್ಕೆ ಅದು ಸಾರಿ, ಅದಕ್ಕೆ ಅಣ್ಣ ಅದು ಫೀಲಿಂಗ್ ಅಲ್ಲಿ ಇದ್ನಲ್ಲ, ಆ ಫೀಲಿಂಗ್ ಅಲ್ಲಿ ಲೈಟ್ ಲೈಟ್ ಆಗಿ
ಲೈಟ್ ಲೈಟ್ ಆಯ್ತು. ಇಡೀ ಮಿನಿ ಬಾರೆ ಖಾಲಿ ಮಾಡಿದ್ದೇನೆ ಇಲ್ಲಿ.
ಅದಕ್ಕೆ ಅದು ನಿಮಗೆ ಹೆವಿ ಅನಿಸ್ತಿದೆ, ಬಟ್ ಅಣ್ಣಂಗೆ ಅದು ಲೈಟ್.
Right right.
ನನ್ನ ದೇವಿ ಕಾಣುವಳು ಸುರಪಾನವೇ ಅವಳಾಗುತ್ತ ನನ್ನ ಜೀವ ಸೇರಿದಳು.
ಅದಕ್ಕೆ ಅದು ಸಾರಿ, ಅದಕ್ಕೆ ಅಣ್ಣ ಅದು ಫೀಲಿಂಗ್ ಅಲ್ಲಿ ಇದ್ನಲ್ಲ, ಆ ಫೀಲಿಂಗ್ ಅಲ್ಲಿ ಲೈಟ್ ಲೈಟ್ ಆಗಿ.
ಲೈಟ್ ಲೈಟ್ ಆಯ್ತು. ಇಡೀ ಮಿನಿ ಬಾರೆ ಖಾಲಿ ಮಾಡಿದ್ದೇನೆ ಇಲ್ಲಿ.
ಅದಕ್ಕೆ ಅದು ನಿಮಗೆ ಹೆವಿ ಅನಿಸ್ತಿದೆ, ಬಟ್ ಅಣ್ಣಂಗೆ ಅದು ಲೈಟ್.
Right right.
ನನ್ನ
ಮಾತಿಗೆ ಬರ್ಗಾಗೋದ್ರೆ.
ಹುಡುಗಿರಂದ್ರೆ ಡೇಂಜರಪ್ಪು, ಹುಷಾರಾಗಿ.
ಅಣ್ಣನ ಲೈಫು ಮುಗೀತು ಕಣ.
ಹೋದ್ರೆ ದಪ್ಪರಾಗ್ತೀರಪ್ಪೋ. ಹೆಂಡವೋ ಹೆಂಡ, ಹೆಂಡವೋ ಹೆಂಡ, ಹೆಂಡ ನಂಬಿದರೆ.
ಏನ್ರೋ, ನಾನ್ ಬೆಳಗ್ಗೆ ಬೈದದಕ್ಕೆ ಗಂಟ್ಲಲ್ಲಿ ಒಂದನಿ ನೀರು ಕೂಡ ಇಲ್ದಿಲ್ಲ ಅಂತಂದ್ರೆ ಇದೇನಿ?
Let me explain. ಅದಕ್ಕೆ ನೀರ್ ಇಳಿಯಲ್ಲ ಅಂತ ಹೇಳ್ದೋ, ಬಿಯರ್ ಇಳಿಯಲ್ಲ ಅಂತ ಹೇಳಿದ್ವಾ?
ಅದಕ್ಕೆ ಏನಿಲ್ಲ, ಅದಕ್ಕೆ ಏನಿಲ್ಲ.
ಎಲ್ಲ ಒಂಚೂರು ನಾಚಿಕೆ ಇಲ್ಲ ಕಣ್ರು, ಒಳ್ಳೆ ಕುಡ್ಕುರ್ ಸವಾಸ ಆಯ್ತು. ನನ್ ಜೀವನ ಹಾಳು ಮಾಡಿ ಗೂಬೆ ನೀನು.
ನೋ ಸದ್ಯ ನನ್ನ ವೈಫಿಗೆ ಈ ಕರಾಟೆ ಗಿರಾಟೆ ಅಂದ್ರೆ ಆಗಲ್ಲ. ಸೊ ಮುನ್ನ ಶು ಶಿವ್.
ಸ್ವಾಮಿ, ಅಲ್ಲಿ ನಿಂತಿರೋದು ನಿಮ್ಮ ಹೆಂಡ್ತಿನೇ.
ಬಿದ್ರ ಆಕ್ಚುಲಿ ಇದು ನನ್ನೇನ್ ತಪ್ಪಿಲ್ಲಮ್ಮ, ಈ ಮುನೆ ಬೇತಲ್ಲ.
ಅಣ್ಣ,
ಅದಕ್ಕೆ ಯಾಕೆ ಅಷ್ಟೊಂದು ಕೋಪ ಮಾಡ್ಕೋತೀರಾ?
ಮತ್ತೆ ಇನ್ನೇನ್ರು, ಸನ್ಮಾನ ಮಾಡ್ಬೇಕಿತ್ತಾ?
ಅದಕ್ಕೆ ಮನುಷ್ಯ ಅಂದ್ಮೇಲೆ ಮನ್ಸಿದ್ದೇ ಇರುತ್ತಲ್ವಾ, ಆ ಮನ್ಸಿಗೆ ನೋವು ಆಗೇ ಆಗುತ್ತಲ್ವಾ? ಆ ನೋವಿಗೆ ಪರಿಹಾರಕ್ಕೋಸ್ಕರ ಅಣ್ಣ ಲೈಟಾಗಿ ಈ ಎಣ್ಣೆ ಸ್ನಾನ ಮಾಡಿದಾನಷ್ಟೇ.
ಅಷ್ಟೇ.
ಕೇರ ಮಾಡೋದಕ್ಕೆ ಇಲ್ಲಿವರೆಗೂ ಕರೆದಿದ್ದ?
ಡಿಂಪಿ, ಸಿಲ್ಲಿ ತರ ಮಾತಾಡ್ಬೇಡ. ಕೇರ ಮಾಡೋದಕ್ಕೆ ನಿನ್ನೆ ಕರಿಬೇಕಿತ್ತಾ? ಈ ಮನೇಲಿ ಯಾರು ಇರ್ಲಿಲ್ವಾ?
ಮತ್ತೇನಿದೆಲ್ಲ?
ಈ ಸೆಟಪ್ ಎಲ್ಲ ದೆವ್ವನ ಕರೆಯೋದಕ್ಕೆ. I mean Adhira.
What? ದೆವ್ವನ? ನಿಮ್ಗೇನು ಹುಚ್ಚಿಡ್ದಿದ್ಯಾ? ಅದೇನು ಆನ್ಲೈನ್ ಆರ್ಡರಾ ಫೋನ್ ಮಾಡಿದ ತಕ್ಷಣ ಮನೆಗೆ ಬರೋದಕ್ಕೆ?
ನಿಮ್ ಸವಾಸನೆ ಸಾಕು, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ಹೊರಡ್ತೀನಿ.
ಡಿಂಪಿ, ನಿನಗೆ ಭಯ ಆಗ್ತಿದ್ಯಾ ಅಥವಾ ಇದ್ರ ಮೇಲೆ ನಂಬಿಕೆ ಬರ್ತಿಲ್ವಾ?
ನನಗೆ ಎರಡೂ ಫೀಲ್ ಆಗ್ತಿದೆ, ಭಯನೂ ಆಗ್ತಿದೆ, ನನಗೆ ಇದ್ರ ಮೇಲೆ ನಂಬಿಕೆನೂ ಇಲ್ಲ. ನಾನು ಹೊರಡ್ತೀನಿ.
ಡಿಂಪಿ, ಎರಡು ಒಟ್ಟಿಗೆ ಫೀಲ್ ಆಗೋದಕ್ಕೆ ಸಾಧ್ಯನೇ ಇಲ್ವಲ್ಲ. ಒಂದು ನಿನಗೆ ನಂಬಿಕೆ ಇಲ್ಲ, ನಂಬಿಕೆ ಇಲ್ಲ ಅಂದ್ರೆ ಭಯ ಆಗೋದಕ್ಕೆ ಸಾಧ್ಯನೇ ಇಲ್ವಲ್ಲ. ಇನ್ ಕೇಸ್ ನಿನಗೆ ಭಯ ಆಗ್ತಿದೆ ಅಂದ್ರೆ ನೀನು ಅದನ್ನ ನಂಬಿದ್ಯಾ ಅಂತ ಅರ್ಥ. Am I right?
ನಂಗೆ ತುಂಬ ಕನ್ಫ್ಯೂಸ್ ಆಗ್ತಾ ಇದೆ. ನನ್ನ ಕೈಲಿ ಇದು ಆಗದೆ ಇರೋ ಕೆಲಸ, ಪ್ಲೀಸ್ ನನ್ನ ಬಿಟ್ಬಿಡಿ.
ಡಿಂಪಿ, ಒಂದು ನಿಮಿಷ. ನನಗೂ ಮೊದಲು ನಂಬಿಕೆ ಇರಲಿಲ್ಲ. ನಿಶಿ ಎಕ್ಸ್ಪ್ಲೇನ್ ಮಾಡಿದ್ಮೇಲೆ ನನಗೂ ಅರ್ಥ ಆಯಿತು. ನೋಡು, ಜಸ್ಟ್ ಟ್ರೈ ಮಾಡೋಣ, ಆಮೇಲೆ ಏನಾಗುತ್ತೋ ನೋಡೋಣ. ಕೂತ್ಕೋ.